ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ ಬಗ್ಗೆ ನಿಮ್ಮ ಬಂಧು ಮಿತ್ರರಿಗೆ ತಿಳಿಸಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋಲ್ಲಿ ಒಂದು ಎಪಿಸೋಡ್ ಅನ್ನತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಅಂದರೆ ಒಂದು ನೆಗೆಟಿವ್ ಎನರ್ಜಿ ಅನ್ನತಕ್ಕಂಥ ವಿಚಾರ, ಹಾಗಾಗಿ ಅದನ್ನು ಮುಂದುವರಿಸ್ತಾ ಇದ್ದೀನಿ. ಈ ನೆಗೆಟಿವ್ ಎನರ್ಜಿ ನಮ್ಮ ಮೈ ಮೇಲೆ ಬರುತ್ತಾ ಅನ್ನತಕ್ಕಂಥ ವಿಚಾರನ ನನ್ನ ಯಾರ ಮೇಲೆ ಬರುತ್ತೆ ಅನ್ನೋದು ಒಂದು ನನ್ನ ಹಿಂದಿನ ವಿಡಿಯೋಲಿ ತಿಳಿಸಿದ್ದೆ. ಓಕೆ, ಇವಾಗ ಅದನ್ನು ಮುಂದುವರಿಸ್ತಾ ಇದ್ದೀನಿ ನೋಡಿ. ಆ ನೆಗೆಟಿವ್ ಎನರ್ಜಿ ಅನ್ನೋದು ಮೈ ಮೇಲೆ ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂದರೆ ನೋಡಿ, ಲೆಕ್ಕ ಹಾಕೊಳ್ಳಿ. ಯಾವುದೇ ಒಂದು ರೇಡಿಯೋ ಮ್ಯಾಗ್ನೆಟಿಕ್ ವೇವ್ ಆಗಿರ್ಬೋದು, ಒಂದು ಮ್ಯಾಗ್ನೆಟಿಕ್ ವೇವ್ ಏನು ನಾವು ಸೈಂಟಿಫಿಕಲಿ ಏನು ಪ್ರೂವ್ ಮಾಡ್ತೀವೋ ಆ ಒಂದು ವೇವ್ ಒಬ್ಬ ಮನುಷ್ಯನು ಎಷ್ಟು ತಡೀಲಿಕ್ಕಾಗುತ್ತೋ ಅಷ್ಟೇ ಕೂಡ ಒಂದು ಆ ನೆಗೆಟಿವ್ ಸೋರ್ಸ್ ಅನ್ನೋದು ಈ ಒಂದು ಮನುಷ್ಯನಿಗೆ ಬರುವಂಥ ವಿಚಾರ ಬರುತ್ತೆ. ಹೀಗೆ ತಮಗೆಲ್ಲ ತಿಳಿದಿರ್ಬೋದು ಒಂದು ಟ್ರಾನ್ಸ್ಫಾರ್ಮರ್ ವಿಚಾರ. ಈ ಟ್ರಾನ್ಸ್ಫಾರ್ಮರ್ ಹೋಗಿ ನಾವು ಮಾಮೂಲಿ ಕೈಯಲ್ಲಿ ಹೋಗಿ ಮುಟ್ಟಿದಾಗ ಏನಾಗುತ್ತೆ, ಒಬ್ಬ ಮನುಷ್ಯ ಸುಟ್ಟಿ ಭಸ್ಮ ಆಗ್ತಾನೆ. ಹಾಗೆ ಈ ಪಾಸಿಟಿವ್ ನೆಗೆಟಿವ್ ಎರಡೂ ಅರ್ಥ ಮಾಡ್ಕೊಳ್ಳಿ. ಯಾವುದು ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅಷ್ಟೇ ಬರೋದು. ಅಂದರೆ ತಮಗೆ, ಯಾಕಂದರೆ ಇದು ನೆಗೆಟಿವ್ ಆಗಿರೋದ್ರಿಂದ ಫಸ್ಟ್ ನೆಗೆಟಿವ್ ಬಗ್ಗೆನೇ ತಿಳಿಸ್ತಾ ಇದ್ದೀನಿ. ಆದರೆ ಯಾಕಂದರೆ ಎರಡೂ ಸೀಮಿತವಾಗಿ ಇರುವಂಥದ್ದನ್ನ ಕೆಲವೊಂದು ಟಾಪಿಕ್ನ ಹೈಲೈಟ್ ಮಾಡ್ತಾ ಇದ್ದೀನಿ. ಯಾವುದೋ ಒಬ್ಬ ವ್ಯಕ್ತಿ ಮೃತ ಆದ, ಆ ಒಂದು ನೆಗೆಟಿವ್ ಅಂದರೆ ಶನಿಯ ಬಲ, ಗುರುವಿನ ಬಲ ಆ ಒಂದು ವ್ಯಕ್ತಿಯ ಮೇಲಿಲ್ಲ. ಹಾಗೂ ಆ ಮನುಷ್ಯನಿಗೆ ಈ ಭಯ ಅನ್ನೋದು ಜಾಸ್ತಿ ಇರುತ್ತೆ. ಭಯ ಭಯ ಭಯ, ಈ ಮನುಷ್ಯನಿಗೆ ಭಯದಿಂದನೇ ಒಬ್ಬ ಮನುಷ್ಯ ಸಾಯ್ತಾನೆ ಅನ್ನೋದಕ್ಕಂಥ ವಿಚಾರ ಎಷ್ಟೋ ಒಂದು ವಿಚಾರದಲ್ಲಿ ಇದೆ. ಹಾಗಾಗಿ ಆ ಒಂದು ಭಯನೇ ದೊಡ್ಡ ಸಾವಿಗೆ ಕಾರಕ ಅನ್ನೋದು. ಹಾಗಾಗಿ ಈ ಒಂದು ಶಕ್ತಿ ಅವ್ರಿಗೆ ಮೊದಲು ಟಾರ್ಗೆಟ್ ಮಾಡುತ್ತೆ. ಯಾಕಂದರೆ ಯಾವ ವ್ಯಕ್ತಿಗೆ ಭಯ ಅನ್ನೋದಿರುತ್ತೋ, ಯಾಕಂದರೆ ಧೈರ್ಯವಾಗಿರುವಂಥದ್ದು ತಮಗೆಲ್ಲ ತಿಳಿದಿರ್ಬೇಕು. ಈ ಕುಡುಕ್ರ ಹತ್ರ ಈ ದೆವ್ವಭೂತಗಳು ಹೋಗಲ್ಲ. ಕಾರಣ ಏನಪ್ಪ ಅಂದರೆ ಆತ್ಮಗಳಿಗೆ ಭಯ. ಕಾರಣ ಏನಂದರೆ ಕುಡಿದ ಮೇಲೆ ಬೈತಾನೆ ಇರ್ತಾರೆ. ಯಾಕಂದರೆ ಅವ್ರ ಮಾತು ಕಂಟ್ರೋಲ್ ಇರಲ್ಲ. ಆ ಒಂದು ಕಾರಣಕ್ಕೆ ಈ ದೆವ್ವಗಳು ಅವ್ರ ಹತ್ರ ಹೋಗಲ್ಲ. ಇನ್ನೊಂದೇನಪ್ಪ ಅಂದರೆ ಈ ದೆವ್ವನ ನಂಬ್ದಿದ್ದವರು ಇದ್ದಾರೆ. ಯಾಕಂದರೆ ಅವ್ರಿಗೇನೋ ಟೈಮ್ ಚೆನ್ನಾಗಿದೆ, ಹಾಗಾಗಿ ದೆವ್ವಗಳು ನಂಬಲ್ಲ. ಹಾಗಾಗಿ ತಮ್ಗಳಿಗೆ ದೆವ್ವ ಅನ್ನೋದು ನೋಡ್ಬೇಕಾ, ಆತ್ಮಗಳು ನೋಡ್ಬೇಕಾ? ನಿಮ್ಮ ನಿಮ್ಮ ಮನೆಯಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ, ತಾವುಗಳು ಮಾಡ್ಬೇಕಾರಂಥ ವಿಚಾರ ಮೊದಲನೇ ದೃಷ್ಟಿಯಾಗಿ ಯಾರಾದರೂ ಒಬ್ಬರು ಈ ದೆವ್ವ ಭೂತ ದೆವ್ವಗಳನ್ನ ನೋಡಬೇಕು, ನಾನು ಲೈವಾಗಿ ನೋಡಬೇಕು, ಹೌದು ಇದೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ಮೊದಲನೇದಾಗಿ ಅಮ್ಮನವರ ಶಕ್ತಿ ಅಂದರೆ ಒಂದು ಶಕ್ತಿ ದೇವತೆಯ ಒಂದು ಶಕ್ತಿನ ಹೊಲ್ಸ್ಕೊಳ್ಳಿ. ಹಾಗೂ ಸೌಂದರ್ಯ ಲಹರಿ ತಮಗೆಲ್ಲ ತಿಳಿದಿರೋ ಅಂಥದ್ದು ಪ್ರತಿದಿನ ಅಭ್ಯಾಸನ ಮಾಡ್ಕೊಳ್ಳಿ. ಈ ಕೆಲವೊಂದು ರಾಹುವಿನ ನಕ್ಷತ್ರ ಹಾಗೂ ಕೇತು ನಕ್ಷತ್ರಗಳಿಗೆ ಈಸಿಯಾಗಿ ಕಾಣತ್ತೆ. ಮತ್ತು ಈ ರಾಹುಗಣ್ಣು ಅಂತ ಹೇಳ್ತಾರೆ, ಅವ್ರುಗಳಿಗೆ ಈ ಆತ್ಮಗಳು ಯಾವುದೋ ಒಬ್ಬ ವ್ಯಕ್ತಿ ಮೃತ ಆಗಿದ್ದಾರಪ್ಪ ಅಂದಿದ ತಕ್ಷಣ ಆ ಮೃತ ಆದಂಥ ವ್ಯಕ್ತಿಗಳಿಗೆ ಕ್ಲೀನಾಗಿ ಕಾಣ್ತಾರೆ. ಅಂದರೆ ಆ ನೆಕ್ಸ್ಟ್ ದಿನದಲ್ಲಿ ಕಾಣೇ ಕಾಣ್ತಾರೆ. ಯಾಕಂದ್ರೆ ಆ ಆತ್ಮಕ್ಕೂ ಅವ್ರಿಗೂ ಅಷ್ಟು ಅಟ್ಯಾಚಬಲ್ ಆಗುತ್ತೆ. ಹಾಗೆ ಈ ಆತ್ಮನ ನಾವು ನೋಡಲೇಬೇಕು ಅನ್ನೋ ಅಂಥ ಒಂದು ಆಸೆ ಇದ್ದವ್ರಿಗೆ ಇದು ಒಂದು ಓಪನ್ ಚಾಲೆಂಜ್ ಅಂದ್ಕೊಳ್ಳಿ. ಯಾರು ನೋಡಬೇಕು ಅಂತ ಇದ್ದೀರೋ ಸೌಂದರ್ಯ ಲಹರಿನ ಪ್ರತಿನಿತ್ಯ, ಅಂದರೆ ತಮಗೆಲ್ಲ ನನ್ನ ಒಂದು ವಿಡಿಯೋಲಿ ತಿಳಿಸ್ದೆ, ಈ ಸೌಂದರ್ಯ ದೇವರು ಒಂದು ವಿಚಾರವನ್ನು ಹೇಳಿದಾಗ ಒಂದು ಅಯ್ಯಪ್ಪ ಸ್ವಾಮಿಯ ದೃಷ್ಟಿ ಹೇಳಿದೆ. ಆ ಒಂದು ಭಗವಂತನ ನಂಬಿ ನೀವೊಂದು ಆ ಒಂದು ಭಗವಂತನ ಯಾವುದೋ ಒಂದು ನಾವು ಹೊಲ್ಸ್ಕೋಬೇಕಪ್ಪ ಅಂತ ಹೇಳಿ ನೀವು ಶುರು ಮಾಡಿ. ಯಾಕಂದರೆ ಅವ್ರವ್ರದ್ದೇ ಆದ ಧರ್ಮದಲ್ಲಿ ಅವ್ರವ್ರದ ಧರ್ಮಗಳಲ್ಲಿ ಇದೆ, ಅವರ ಧರ್ಮದ ವಿಚಾರದಲ್ಲಿ ದೇವ್ರನ್ನ ಹೊಲ್ಸ್ಕೊಳೋರು ಇದ್ದಾರೆ. ಆದರೆ ಹಿಂದೂ ಧರ್ಮದಲ್ಲಿ ಹುಟ್ಟದಂಥವ್ರಿಗೆ ನಾನು ಒಂದು ಚಿಕ್ಕದಾದ ಮಾಹಿತಿ ಕೊಟ್ಟಿದ್ದೀನಿ ಅಷ್ಟೇ. ಹಾಗಾಗಿ ಅವ್ರವ್ರ ಧರ್ಮಕ್ಕೆ ಸಂಬಂಧಪಟ್ಟದಂತೆ ಅವ್ರವರು ತಿಳ್ಕೊಳ್ಳಿ. ಹಾಗಾಗಿ ಕಲ್ತಂತ ಓಕೆ ನನಗೆ ಆ ಭಗವಂತ ಹೊಲ್ದಿದ್ದಾನಪ್ಪ, ಆ ಒಂದು ನೆಗೆಟಿವ್ ಎನರ್ಜಿನ ನಾನು ಮುಟ್ಟಿ ನೋಡಲೇಬೇಕು ಅನ್ನೋದಾದರೆ ಆ ಕ್ಷಣಕ್ಕೆ ಅವಾಗ ಹೋಗಿ ಯಾವ ಮನೆಯಲ್ಲಿ ಮೃತ ಆಗಿರುತ್ತೋ ಆ ಮನೆಗೆ ಹೋಗಿ. ಯಾಕಂದರೆ ಸತ್ತಂಥ ಮೃತದ ಆತ್ಮದ ದೃಷ್ಟಿ ಹೆಂಗಿರುತ್ತೆ ಅಂದರೆ ತಮಗೆ ತಿಳಿಬೇಕಾರುವಂಥದ್ದು ಮೊದಲನೇ ದೃಷ್ಟಿ ಕೇಳಿ ಒಂದು ಫೋಟೋವಿನ ವಿಚಾರ ಬರುತ್ತೆ. ಅಂದರೆ ಯಾವುದೋ ಒಬ್ಬ ವ್ಯಕ್ತಿ ಮೃತ ಆಗಿದ್ದಾನಪ್ಪ, ಆ ನೆಗೆಟಿವ್ ಎನರ್ಜಿ ನಾನು ನೋಡಬೇಕು ಅನ್ನೋದಾದರೆ ಆ ಒಂದು ಫೋಟೋವಿನ ಫ್ರೇಮು ನಿಮ್ಮ ಆ ಮನೆಯ ಒಂದು ದಿಕ್ಕು ಯಾವುದಿರ್ಬೇಕಂದ್ರೆ ಒಂದು ಸೂರ್ಯಾಭಿಮುಖ, ಪಶ್ಚಿಮಾಭಿಮುಖ ಅಥವಾ ನಾರ್ತ್. ಆ ಒಂದು ಮೃತ ಆದಂಥ ವ್ಯಕ್ತಿ ಈ ಡೈರೆಕ್ಷನ್ ಇರಬೇಕು. ಯಾವುದೇ ಕಾರಣಕ್ಕೂ ಸೌತ್ ಡೈರೆಕ್ಷನ್ ನೋಡಬಾರ್ದು. ಹೀಗೆ ಇಟ್ಟಂಥ ಒಂದು ಸಾವಿನ ಫೋಟೋವಿನ ಮನೆಗೆ ಹೋಗಿ. ಯಾಕಂದರೆ ಆವಾಗಷ್ಟೇ ನೀವು ಆ ಮನೆಯಲ್ಲಿ ಇರತಕ್ಕಂಥ ಆತ್ಮದ ದೃಷ್ಟಿನ ನೀವು ನೋಡ್ಬೋದು. ಯಾಕಂದರೆ ಅಷ್ಟೊತ್ತು ಕವಲೆ ಈ ಪಾಸಿಟಿವ್ ಎನರ್ಜಿನ ನೀವು ಅನುಭವಿಸ್ತೀವ, ಅದೇ ರೀತಿಯಲ್ಲಿ ಈ ನೆಗೆಟಿವ್ ಎನರ್ಜಿನ ಕೂಡ ನೀವು ಫೀಲ್ ಮಾಡ್ಬೋದು. ಯಾಕಂದರೆ ಎಷ್ಟೋ ಜನ ಏನು ಹೇಳ್ತಾರೆ, ನಾವು ಮಶಾಣಕ್ಕೆ ಹೋಗ್ಬಿಟ್ಟು ಮಲ್ಕೊಂಡಿದ್ದೆ, ಆದರೆ ದೆವ್ವ ಮಾತ್ರ ಇಲ್ಲ. ಹೌದು, ಯಾರು ಹೇಳಿದ್ರು ನಿಮಗೆ ಮಶಾಣದಲ್ಲಿ ಬಂದು ದೆವ್ವ ಇರುತ್ತೆ ಅಂತ? ಅದು ಸುಳ್ಳು. ಅಲ್ಲಿ ಯಾರು ವಾಸಿಸೋದು? ಈಶ್ವರ, ರುದ್ರ ಹಾಗೂ ಕಾಳಿ ವಾಸಿಸ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂದರೆ ಮಶಾಣ ಕಾಳಿ ಅಂತ ತಮಗೆಲ್ಲ ಗೊತ್ತಿರ್ಬೋದು, ರುಂಡವನ್ನು ಹಾಕ್ಕೊಂಡು ಒಂದು ಕುಣಿಯುವಂಥ ದೃಷ್ಟಿ ಅಲ್ಲಿದೆ. ಹಾಗೂ ಈಶ್ವರನು ಕಾಲಭೈರವನಾಗಿ ರುಂಡವನ್ನು ಹಾಕೊಂಡು ಆ ಒಂದು ಮಶಾಣವನ್ನು ಕಾಯುವಂಥ ವಾಸ ಅನ್ನುವಂಥ ಇದೆ. ಹಾಗಾಗಿ ಅಲ್ಲಿ ಯಾವುದೇ ಥರದ ಭೂತ ಪ್ರೇತಗಳು ಇರಲ್ಲ. ಆದರೆ ಅವನಿಗೆ ಇನ್ನೂ ಆಸೆ ಇರುತ್ತಲ್ಲ, ಆ ಆಸೆ ಎಲ್ಲಿರುತ್ತೆ? ಆ ಮನೆಯ ದೃಷ್ಟಿಯಲ್ಲೇ ಇರುತ್ತೆ. ಮತ್ತೆ ಆ ಮನೆ ಒಳಗೆ ನುಗ್ಗಕ್ಕಾಗಲ್ವಾ? ಅವ್ರಿಗೆ ಹತ್ರವಾಗಿರುವಂಥ ವ್ಯಕ್ತಿಗಳಲ್ಲಿ, ಅಂದರೆ ಅವ್ರಿಗೆ ಹತ್ರವಾಗಿರುವಂಥ ವ್ಯಕ್ತಿಗಳಲ್ಲಿ ಅವರ ಸ್ನೇಹಿತರಾಗಿರ್ಬೋದು ಅಥವಾ ಅವರ ಮಿತ್ರರಾಗಿರ್ಬೋದು, ಅಂದರೆ ಹತ್ರದ ಸಂಬಂಧಿಗಳು, ಏನೋ ಒಂದು ದೃಷ್ಟಿ ಇರುತ್ತೆ. ಅವ್ರಿಗೆ ಟೈಮ್ ಕೆಟ್ಟಿರಬೇಕು. ಮತ್ತು ಈ ಒಂದು ಕಾಲ ಏನಪ್ಪ, ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಹೊರಗಡೆ ತಿನ್ನೋ ಅಂಥದ್ದು, ಅಂದರೆ ಎಣ್ಣೆಯಲ್ಲಿ ಕರೆದಂಥ ಸಮಯ. ಈ ಒಂದು ನೆಗೆಟಿವ್ ಎನರ್ಜಿನ ನೀವು ಫೀಲ್ ಮಾಡ್ಬೇಕಾ. ಇನ್ನೊಂದು ಫೀಲಿಂಗ್ ಏನಪ್ಪ ಅಂದರೆ ಈ 15 ಒಂದು ದಿನಗಳ ಕಾಲ ಬರುತ್ತೆ, ಅಂದರೆ ಪಕ್ಷಮಾಸ. ಈ ಸಮಯದಲ್ಲಿ ನೀವು ನಿಜವಾಗೂ ಫೀಲ್ ಮಾಡ್ಬೋದಪ್ಪ. ಏನಂದರೆ ನಾನ್ ವೆಜ್ ತಿನ್ನಿ, ನಾನ್ ವೆಜ್ ತಿನ್ಕೊಂಡು ಒಂದು ನಾನ್ ವೆಜ್ನ ತಿನ್ಕೊಂಡು ನೀವು ನಾನ್ ವೆಜ್ನ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗಿ, ಎಲ್ಲಿ ಮಶಾಣಕ್ಕೆಲ್ಲ ಒಂದು ಮೃತ ಆಗಿರುವಂಥ ದೇಹ ಎಲ್ಲೋ ಹೋಗ್ತಾ ಇದೆ, ಆ ಪಕ್ಕದಲ್ಲೇ ಹೋಗಿ ನಿಮ್ಗೆ ಯಾಕೆ ಫೀಲ್ ಆಗಲ್ಲ? ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿ ಅವ್ನು ಫೀಲ್ ಆದರೆ ಮಾತ್ರನೇ ಅವ್ನು ಫೀಲ್ ಆಗೋಕ್ಕಾಗೋದು. ಅದೇ ಹೋಗ್ಬಿಟ್ಟು ಮಶಾಣದಲ್ಲಿ ಮಲಗ್ಬಿಟ್ಟು ಓ ಇಲ್ಲ ದೆವ್ವ ಇಲ್ಲ ಭೂತ ಇಲ್ಲ ಪೀತ ಇಲ್ಲ, ಅದು ತಪ್ಪು. ಯಾಕಂದರೆ ಅವ್ನು ಅನ್ಭೋಗ್ಸಿಲ್ಲ, ನೀವು ಅನ್ಭೋಗ್ಸ್ಬೇಕು ತಾನೆ. ಈ ಕಾರಣಾಂತವಾಗಿ ಹೇಳ್ತಾ ಇದ್ದೇನೆ. ಹಾಗೂ ದೆವ್ವಗಳಿಗೆ ಭೂತಗಳಿಗೆ ಇನ್ನೊಂದೇನಪ್ಪ ಅಂದರೆ ಈ ಹೌಲು ಅಂತ ಹೇಳ್ತೀವಿ, ಅದನ್ನು ಜೋಬಲ್ಲಿ ಹಾಕೊಂಡು ಹೋಗಿ ಎಲ್ಲಿ ಯಾವುದೋ ಒಬ್ಬ ಮನುಷ್ಯ ಒಂದು ಮೃತ ಆಗಿರ್ತಾರಪ್ಪ, ಆಕ್ಸಿಡೆಂಟ್ಸ್ ಅನ್ನೋದಾಗಿರುತ್ತೆ, ಅಲ್ಲಿ ತಮಗೆಲ್ಲ ತಿಳಿದಿರ್ಬೋದು. ಆ ಜಾಗದಲ್ಲಿ ಹೋದಾಗೆಲ್ಲ ಆಕ್ಸಿಡೆಂಟ್ ಎಳಿತಾ ಇರುತ್ತೆ ಗಾಡಿ, ಯಾವುದೋ ಎಲ್ಲರಿಗೂ ಗಾಡಿ ಎಳೆಯಲ್ಲ, ತಮಗೆಲ್ಲ ತಿಳಿದಿರ್ಬೋದು. ಯಾವುದೋ ಒಂದು ಜಾಗಕ್ಕೆ ಹೋದಾಗ ಗಾಡಿ ಎಳೆಯುತ್ತೆ. ಯಾಕಂದರೆ ಈ ಡ್ರೈವರ್ ಆದವ್ರಿಗೆ ಇದು ಅನುಭವ ಆಗಿರುತ್ತೆ, ಇಂಥ ಜಾಗದಲ್ಲಿ ಗಾಡಿ ಎಳೆಯುತ್ತೆ ಮತ್ತು ಇಂಥದೇ ಜಾಗದಲ್ಲಿ ಒಂದು ನಿದ್ದೆ ಅನ್ನೋದು ಬರುತ್ತೆ ಅನ್ನೋದು ಸಾಕಷ್ಟು ಜನರಿಗಿರುತ್ತೆ. ಆ ಒಂದು ಫೀಲ್ನೆಸ್ ಮಾಡಿ ನೋಡಿ, ಅವಾಗೇನೆ ನೀವು ದೆವ್ವ ಇದೆಯಾ ಪ್ರೇತ ಇದೆಯಾ ಅಂತ ನಂಬ್ತೀರಾ, ಇಲ್ಲ ಅಂದರೆ ಸುಮ್ಮನೆ ವಿಡಿಯೋ ಅನ್ನೋದು ಮಾಡ್ತಾ ಇರ್ತೀರಾ. ಒಂದು ಒಂದು ಏನು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ ಏನು ಒಂದು ಭೂತ ಇದೆಯಾ ಇಲ್ವಾ ಡಿಟೆಕ್ಟರ್ ಅದು ಬೇಕಾ ಇಲ್ಲ, ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಫೀಲ್ ಮಾಡ್ಬೇಕಾರೋದು, ಯಾಕಂದ್ರೆ ಅದನ್ನ ಇಟ್ಕೊಂಡು ಫೀಲ್ ಮಾಡಿದ್ರೆ ಗ್ಯಾರಂಟಿ ಯಾವುದೇ ಥರದ ಭೂತ ಪ್ರೇತಗಳನ್ನ ಫೀಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವೇ ಹೋಗಿ ನಿಜವಾಗಿ ಫೀಲ್ ಮಾಡ್ಕೊಳ್ಳಿ. ಈ ಫೀಲಿಂಗೋಸ್ಕರ ಒಂದು ಏನು ಪ್ರೇತದ ಡಿಟೆಕ್ಟರ್ ಅಂದರೆ ಏನೋ ಒಂದು ದೆವ್ವದ ಡಿಟೆಕ್ಟರ್ ಆಗಿ ಇಟ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಯಾಕಂದರೆ ಗೋಸ್ಟ್ ಹಂಟರ್ ಅಂತ ಹೇಳ್ತಾ ಇದ್ದೀರಲ್ಲ ಎಲ್ಲರೂ, ಆ ಗೋಸ್ಟ್ ಹಂಟರ್ಗೆ ಒಂದು ಮುಖ್ಯವಾಗಿ ಏನಪ್ಪ ಬೇಕು ಅಂದರೆ ನೋಡಬೇಕು. ಹೇಗೆ ನೋಡ್ಬೋದು ಈ ಆತ್ಮಗಳನ್ನ ನೋಡಲಿಕ್ಕೆ? ಈ ಒಂದು ದೃಷ್ಟಿ ತಗೊಳ್ಳಿ, ಒಂದು ಚಾನ್ಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಫೀಲ್ ಮಾಡಿ ನೋಡಿ, ಹಾಗೂ ಜನರಿಗೆ ಸರಿಯಾದಂಥ ಮಾಹಿತಿನೂ ತಿಳಿಸ್ಕೊಡಿ. ಯಾಕಂದರೆ ಎಷ್ಟೋ ಜನ ಈ ದೆವ್ವ ಇಲ್ಲ, ದೇವ್ರಿಲ್ಲ, ದೆವ್ವ ನಂಬದೇ ಇಲ್ಲ ಅಂತಾರಲ್ಲ, ಅಂಥವ್ರಿಗೆ ನಿಜವಾದಂತಹ ಮಾಹಿತಿ ಕೊಡೋಕ್ಕೆ ನಿಮಗೆ ಸರಿಯಾದಂಥ ಒಂದು ಹೆಲ್ಪ್ ಆಗಲಿ ಅನ್ನೋತಕ್ಕಂಥ ಈ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಮತ್ತು ಈ ಫೋಟೋ ಏನು ಹೇಳಿದೆ ಹಾಗೂ ಒಂದು ಆತ್ಮದಲ್ಲಿ ಒಂದು ಪ್ರಾಣಶಕ್ತಿ ಅಂದರೆ ಅವ್ರಿಗೆ ಇರೋತಕ್ಕಂಥ ಆಸೆಗಳು ಹೇಳಿದೆ. ಈ ಆಸೆನೇ ತೀರಲಿಲ್ಲ ಅಂದರೆ ಯಾವುದೋ ಒಬ್ಬ ಮನುಷ್ಯನ ಮೇಲೆ ದೆವ್ವ ಅನ್ನೋದು ಬಂದಿದೆ, ಅದು ತೀರೋಗಿಲ್ಲ ಅಂದರೆ ಆ ಯಪ್ಪನಿಂದ ಬಿಟ್ಟು ಹೋಗಲ್ಲ. ಆದರೆ ಅದನ್ನು ತೆಗಿಲಿಕ್ಕೆ ಏನು ಬೇಕು? ಆ ಆಸೆನ ಫುಲ್ಫಿಲ್ ಮಾಡಬೇಕು. ಆ ಆಸೆನ ಫುಲ್ಫಿಲ್ ಇಲ್ಲ ಅಂದರೆ ಆ ದೇಹದಲ್ಲಿ ಹೋಗಲ್ಲ. ಬಟ್ ಆ ದೇಹದಲ್ಲಿ ನೀವು ಎರಡು ಪ್ರಮಾಣ ಬರುತ್ತೆ, ಒಂದು ಫುಲ್ಫಿಲ್ ಹೋಗ್ಬೇಕು, ಮತ್ತೆ ಆತ್ಮ ಮತ್ತೆ ಆ ದೇಹನ ಸೇರ್ಕೊಂಡಿರೋ ಹಾಗೆ ಮಾಡ್ತಕ್ಕಂಥ ಶಕ್ತಿನೂ ಬೇಕು. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ಈ ಒಂದು ಕಾರ್ಯಕ್ಕೆ ಹಾಕಕ್ಕಾರೆ ಅಂದರೆ ಏನು ನೆಗೆಟಿವ್ ಅನ್ನೋದಕ್ಕಂಥ ವಿಚಾರ ಹೇಳ್ತಾ ಇದ್ದೀನೋ, ಯಾರು ಅದನ್ನು ಫೀಲ್ ಮಾಡಬೇಕು ಅಂದ್ಕೊಂಡಿದ್ದೀರೋ, ಮತ್ತೆ ನಿಮಗೆ ಪಾಸಿಟಿವ್ ಎನರ್ಜಿ ನನ್ನ ಕೈಯಲ್ಲಿ ಶಕ್ತಿ ಇದೆ. ಯಾಕಂದರೆ ಓಕೆ, ನಾನು ಯಾವುದೋ ಒಂದು ನೆಗೆಟಿವ್ ಎನರ್ಜಿ ನಾನು ನೋಡಿದ್ದೀನಿ, ಆ ನೆಗೆಟಿವ್ ಎನರ್ಜಿ ಮತ್ತೆ ಅದು ನನ್ನ ಮುಂದೆ ಬಂದು ನಿಂತರೂ ನಾನು ಎದುರಲ್ಲ, ಹಾಗೂ ಆ ಪಾಸಿಟಿವ್ ಎನರ್ಜಿ ನನ್ನ ಕಾಪಾಡುತ್ತೆ ಅನ್ನೋದಕ್ಕಂಥ ಪೂರ್ಣ ಬಲ ಇದ್ದರೆ ಮಾತ್ರನೇ ಇದನ್ನು ಟ್ರೈ ಮಾಡೋಕ್ಕೋಗಿ. ಅರ್ಧ ಬರ್ಧದಲ್ಲಿ ಕಲ್ತ್ಕೊಂಡು, ಓ ಇಲ್ಲ ನನ್ನ ದೇವ್ರು ಒಲ್ದಿದ್ದಾನೆ, ಆ ಭಗವಂತ ಒಲ್ದಿದ್ದಾನೆ, ಆ ದೇವನ್ನ ನಾನು ನೋಡಲೇಬೇಕು ಅಂತ ಹೋಗಿ ಏನಾದ್ರು ತಪ್ಪು ಕೆಲಸ ಆಯಿತು ಅಂದರೆ ಆ ಆತ್ಮಕ್ಕೆ ಇದ್ದಂಥ ಶಕ್ತಿ ಅದು ಪಾಸಿಟಿವ್ ಆಗುತ್ತೆ. ಆ ಪಾಸಿಟಿವ್ ಸೋರ್ಸ್ ಏನು ಮಾಡುತ್ತಪ್ಪ ಅಂದರೆ ನಿಮ್ಮ ಕೈಯಿಂದ ಆ ಒಂದು ಆತ್ಮಕ್ಕೆ ಇದ್ದಂಥ ತೊಂದರೆಗಳನ್ನ ಮಾಡ್ಕೊಳ್ಳಿಕ್ಕೆ ಹೊರಡುತ್ತೆ. ಯಾಕಂದರೆ ತಮಗೆಲ್ಲ ತಿಳಿದಿರ್ಬೋದು, ಸಾಕಷ್ಟು ಕಡೆಯಲ್ಲಿ ಮೈ ಮೇಲೆ.